टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎದುರುಗಡೆನೆ ಕುಂತ್ಕೊಂಡು ಟಿ ವಿ ನೋಡೋನು. ನಾನು ನಮ್ಮ ಮೊಮ್ಮಗದ ಇದನ್ನು ಬೊಮ್ಮೆ ಅದು ಕಾರ್ಟೂನ್ ಚಾನೆಲ್ ಹಾಕ್ಬಿಡೋದು. ಆ ಎದುರುಗಡೆ ಬಂದು ಕುತ್ಕೊಂಡು ನೋಡ್ತಾ ಇರೋದು. ನಮ್ಮ ಮನೇಲಿ ಪಾಪ ಏನೋ ಊಟ ಊಟ ಮಾಡ್ದಂದ್ರೆ ಇಲ್ಲ ಅಂತಾನೆ, ಏನೋ ದೋಸೆ ಗೀಸೆ ಮನೇಲಿ ಮಾಡಿದ್ರೆ ಕೊಡೋದು ಪಾಪ ಹುಡುಗ, ಯಾವುದು ಸೇರಲ್ಲ. ಅವತ್ತು ಈ ಹುಡುಗಿ ಜೊತೆ ಸೇರಿದ್ದಾನೆ. ಈ ಅಪ್ಪ ಫುಲ್ ಟೈಟು ಎನ್ನೋರು ದುಡ್ಡು ಬಂದ್ಬಿಟ್ಟು ಆ ಹುಡುಗನ ಹೊಡೆದಿದ್ದಾನೆ ಗಿಡ ಇಟ್ಕೊಂಡು, ಯಾಕೆ ಸೇರ್ತೀಯ ಯಾವ ಜೊತೆಲಿಗೆ ಹೊಡೆದಿದ್ದು ಇದು ಮಾಡಿದ್ದಾನೆ. ಇವನು ಫುಲ್ ಟೈಟು ಹಿಂಗೆ ಹಿಂಗೆ ಓಡಾಡ್ದು ಬರ್ತಾನೆ ಇತ್ತ. ನಾವು ಕೇಳಿದ್ವಿ, ಏನೋ ಹೋಗೋ ಮನೆಗೆ ಅಂದರೆ ಇಲ್ಲ, ಅವ್ನ ಹಿಂದೆಯಲ್ಲೇ ಇಲ್ಲ, ಹಂಗೆ ಹಿಂಗೆ ಅಂತ ಹಿಂದೆ ಮಕ್ಕಳ ಹತ್ರ ಮಾತಾಡೋದು, ಕಾಣ ಹೋಗ್ಯಾ ಹಂಗೆ ಹಿಂಗೆ ಅಂತ ಮಾತಾಡೋದು. ಇವನು ಏಳು ಗಂಟೆ ಮೇ ನಮ್ಮ ಮನೆ ಹತ್ರ ಏಳು ಗಂಟೆ ಟಿ ವಿ ನೋಡ್ತಾ ಇದ್ದ, ಏಳು ಗಂಟೆ ಮೇಲೆ ಕಾಣಿಸಿಲ್ಲ ಹುಡುಗ. ಅಲ್ಲಿಂದ ಜಿಟ್ಟು ಹಿಡ್ಕೊಂಡು ಕರ್ಕೊಂಡು ಬಂದಿದ್ದಾನೆ ಮನೆಗೆ ಅವನು.
ಹಾಂ, ಯಾವತ್ತು ಏಳು ಗಂಟೆ ಮೊನ್ನೆನಾ?
ಮೊನ್ನೆ ಜಿಟ್ಟು ಹಿಡ್ಕೊಂಡು ಕರ್ಕೊಂಡು ಬಂದಿದ್ದಾನೆ. ಆಮೇಲೆ ಅವ್ರ ತಾಯಿ ಬಂದ್ಲು, ಬಂದು ನಮ್ಮನ್ನೇ ಕೇಳೋದು, ಪಕ್ಕದ ಮನೆ ತಾನೇ ಕೇಳಿದ್ರು, ಅಣ್ಣ ನಮ್ಮ ಹುಡುಗ ನೋಡ್ದ, ಇಲ್ಲಮ್ಮ ಇಲ್ಲೇ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದ, ಅಲ್ಲಿ ಕಾಂಪೌಂಡ್ ಮೇಲೆ ಕೂತಿದ್ದ, ನಾನು ಬೈದು ಮನೆ ಕಳಿಸ್ತಾ ಇದ್ದ, ಇಲ್ಲ ಅಂತ ಅಂತ ಆ ಮಗವೀರ ಅಪಾರ್ಟ್ಮೆಂಟ್ಸ್ ಕೆಲಸ ಮಾಡಿದ ಅವ್ರ ತಾಯಿ, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರೋದು. ಆ ಅಮ್ಮ ಹೋಗ್ಬಿಟ್ಟು ಅಲ್ಲೆಲ್ಲ ಹುಡ್ಕೊಂಡು ಬಂದ್ಬಿಟ್ಟು ಎಂಟು ಒಂಬತ್ತು ಗಂಟೆ ಹುಡ್ಕಿದ್ರು ಸಿಕ್ಕಲಿಲ್ಲ. ಆಮೇಲೆ ಎಲ್ಲರೂ ಡೌಟ್ ಬಂದು ಇಲ್ಲ ಲೇಡೀಸ್ ಗೀಸೆಲ್ಲ ಬಂದ್ಬಿಟ್ಟು ಇವನ್ನ ಕೇಳಿದ್ರೆ ಹತ್ತು ನಿಮಿಷದಲ್ಲಿ ಇವನು ಎಲ್ಲರನ್ನೂ ಕರ್ಕೊಂಡು ಬೀಗ ಹಾಕೊಂಡು ರಾಯಸಂದ್ರ ಹೋಗ್ಬಿಟ್ಟ. ಅವ್ರ ರಿಲೇಷನ್ ಮನೆ ಇದೆ, ಅಲ್ಲಿ ಹೋಗ್ಬಿಟ್ಟ. ಅವಾಗ ನಮ್ಗೆ ಡೌಟ್ ಬಂದು ಏನು ಮಾಡಿದ್ವಿ, ನಾವೇ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ, ಸರ್ ಈ ಥರ ಇದೆ, ಕೇಳಿದ್ರೆ ಮನೆ ಮನೆ ಬೀಗಲ್ ಹಾಕೊಂಡು ಓಡ್ತಾ ಇದ್ದಾನೆ, ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಟ್ಟ ಅಂತ. ಅವತ್ತು ನೈಟ್ ಹನ್ನೆರಡುವರೆ ಒಂದು ಗಂಟೆ ಇರ್ಬೋದು, ನಾವೆಲ್ಲ ಮನೆಗೆ ಹೋಗ್ಬಿಟ್ವಿ. ಒಂದು ಮೂರು ನಾಲ್ಕು ಬ್ಯಾಗಲ್ಲಿ ಬಟ್ಟೆ ಗಿಡ ಆಟ ಬುಕ್ ಮಾಡಿಬಿಟ್ಟು ಬಂದ್ಬಿಟ್ಟು ಬ್ಯಾಗಲ್ಲಿ ತೊಗೊಂಡು ಹೋಗಿದ್ದಾರೆ. ಕೇಳಿದ್ರೆ ಬಟ್ಟೆ ಬಟ್ಟೆ ಅಂದರು. ನಿನ್ನೆ ಸಂಜೆನೇ ಪೊಲೀಸೆಲ್ಲ ಬಂದು ಮಾತಾಡ್ತಾಯಿದ್ರು. ಚಿಕ್ಕ ಮಗು ಇದೆ, ಅವ್ರು ಕೇಳಿದ ತಕ್ಷಣ ಅವ್ಳು ಹೇಳ್ಬಿಟ್ಲು, ನಾನು ನಾನು ಹೇಳ್ಬಾರ್ದು, ನಮ್ಮ ತಂದೆ ನನ್ನನ್ನು ಕತ್ಲು ಕ್ರಿಸ್ಬಿಡ್ದು ಹೇಳಿದ್ದಾನೆ ಅಂತ ಈ ಮಗು ಹೇಳ್ಬಿಟ್ಲು.
ಹಾಂ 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 ಹಾಂ
ಅದನ್ನ ಅನುಮಾನ ಬಂದು ನಾವು police ಸೆಕೆಂಡ್ ಟೈಮ್ ಮೂರು ಸಾರಿ police ಮಾಡಿ ಬಂದು ಇದು ಮಾಡಿ ಕರ್ಕೊಂಡು ಹೋಗಿರೋದು.
ಹಾಂ ಹಾಂ ಅಂದರೆ ಅವನಿಲ್ಲ ಸಾಯಿಸಿ ತಗೊಂಡೋಗಿದ್ದಾನೆ.
ಹಾಂ.